ಸಾವಿರಾರು ಬಡ ರೋಗಿಗಳಿರುವಂತಹ ಈ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ಬಂದಂತ ಈ ಸಂದರ್ಭದಲ್ಲಿ ಜವಾಬ್ದಾರಿಯುತ ವಿರೋಧ ಪಕ್ಷದಲ್ಲಿರುವಂತಹ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು Bidar ನಗರದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟದಲ್ಲಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಸೋಮನಾಥ್ ಪಾಟೀಲ್ ಅವರು, Bidar ದಕ್ಷಿಣದ ಶಾಸಕರು, ರಾಜ್ಯದ ಕಾರ್ಯದರ್ಶಿಗಳಾಗಿರುವಂತಹ ಶೈಲೇಂದ್ರ ಬೆಲ್ದಾಳೆ ಅಣ್ಣವರು, ಮಾಜಿ ಕೇಂದ್ರ ಸಚಿವರು ಹಾಗೂ ಹಿರಿಯರು ಆಗಿರುವಂತಹ ಭಗವಂತ ಖೂಬಾ ಅಣ್ಣವರು, ಭಾರತೀಯ ಜನತಾ ಪಕ್ಷದ Bidar ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಬಾಬು ಅಲಿ ಅಣ್ಣವರು, ಪಕ್ಷದ ಎಲ್ಲ ಪದಾಧಿಕಾರಿಗಳು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು Bidar ನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಕಳೆದ 2 ದಿನಗಳಿಂದ ಇಲ್ಲಿ ಕರೆಂಟ್ ವ್ಯವಸ್ಥೆ ಇರಲಿಲ್ಲ, ಯಾವುದೇ ವ್ಯವಸ್ಥೆ ಇರಲಿಲ್ಲ. ಬಡ ರೋಗಿಗಳು ಪರದಾಡ್ತಾ ಇದ್ರು. ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವರ ಪಕ್ಷದ ಒಳಜಗಳದಲ್ಲಿ, ಅವರ ಕಚ್ಚಾಟದಲ್ಲಿ ಅವರು ದಿಲ್ಲಿ ಮತ್ತು ಬೆಂಗಳೂರು ಓಡಾಡೋದ್ರಲ್ಲಿ ವ್ಯರ್ಥ, ಅವರ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಇನ್ನೊಬ್ಬರು ಇಲ್ಲಿ ಸ್ಥಳೀಯ ಶಾಸಕರು, ಪೌರಾಡಳಿತ ಸಚಿವರು, ಅವರು ಹೈದರಾಬಾದಿನ ಓವೈಸಿ ಕರ್ಸ್ಕೊಂಡು ಇಬ್ರು ಕೂಡ ಬಿರಿಯಾನಿ ತಿಂತಾ ಇದ್ರು. ಇಲ್ಲಿ ಕರೆಂಟ್ ಕಟ್ಟಾಗಿ ರೋಗಿಗಳು ಪರದಾಡ್ತಾ ಇದ್ರು. ಓವೈಸಿ ಮತ್ತು ರಹೀಂ ಖಾನ್ ಅವರು ಬಿರಿಯಾನಿ ಹೋಟೆಲ್ ಉದ್ಘಾಟನೆ ಮಾಡೋದು ಸ್ಪೆಷಲಿಸ್ಟ್ ರಹೀಂ ಖಾನ್ ಅವರು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಹೋಟೆಲ್ ಉದ್ಘಾಟನೆ ಮಾಡ್ತಾರೆ ಅವರು ತಿಂಗಳಿಗೆ ಒಂದು. ಅವರು ಇಲ್ಲಿ ರೋಗಿಗಳ ಕತ್ತಲಾಗಿದ್ದರು, ಅವರು ಬಿರಿಯಾನಿ ಹೋಟೆಲ್ ಉದ್ಘಾಟನೆ ಮಾಡಿ ಬಿರಿಯಾನಿ ತಿಂತಾ ಇದ್ರು. ಇಂಥ ಒಂದು ನೀಚ ಮನಸ್ಥಿತಿ ಇರುವಂತ, ಇಂಥ ಕ್ರೂರ ಮನಸ್ಥಿತಿ ಇರುವಂತ ಈ ಇಬ್ಬರು ಸಚಿವರು ಇವತ್ತು Bidar ಗೆ ಕತ್ತಲ ಭಾಗ್ಯವನ್ನು ನೀಡಿದ್ದಾರೆ. ಇದನ್ನು ವಿರೋಧಿಸಿ ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ಮಾಡ್ತಾ ಇದೆ. ಈಗಾಗಲೇ ಈ ಹೋರಾಟದಲ್ಲಿ ಅನೇಕ ಹಿರಿಯರಿದ್ದಾರೆ, ಅವರು ಕೂಡ ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕು. ಈ ಹೋರಾಟ ಮುಗಿದ ನಂತರ ಈ ನಾವು ತಂದಿರುವಂತ
Siddaramaiah ನವರ ನೇತೃತ್ವದ ಸರ್ಕಾರದಲ್ಲಿ ಎಷ್ಟು ಭ್ರಷ್ಟಾಚಾರ, ದುರಾಡಳಿತ, ಆಡಳಿತ ವೈಫಲ್ಯ ನಡೀತಾ ಅನ್ನುವಂಥದ್ದು ಜೀವಂತ ಉದಾಹರಣೆ. ನಿನ್ನೆ Bidar ಕೇಂದ್ರದಲ್ಲಿರುವಂಥ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು 2 ದಿವಸದಿಂದ ಕರೆಂಟ್ ಇರ್ಲಾರ್ಗತ್ಲೆ ರೋಗಿಗಳು ಪರದಾಡುವುದು, ಡಾಕ್ಟರ್ ಮತ್ತು ಸಿಬ್ಬಂದಿಗಳು ಪರದಾಡುವುದು. ಇವತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಮತ್ತು ಮಂಡಲಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ BJP ಯ ಕಾರ್ಯದರ್ಶಿಯವರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರ ಸಮ್ಮುಖದಲ್ಲಿ ಈ ಒಂದು ಕತ್ತಲ ಭಾಗ್ಯ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ಕ್ಯಾಂಡಲನ್ನು ಮುಖಾಂತರ ರೋಗಿಗಳಿಗೆ ಸಹಾಯ ಮಾಡಬೇಕು, ಆಸ್ಪತ್ರೆಯಲ್ಲಿ ಸಹಾಯ ಮಾಡಬೇಕಂತ ಸುದ್ದಿ ಗೊತ್ತಾದಾಗ ಸರ್ಕಾರ ಟೆಂಪ್ರವರಿ ತಂದಿ ಗೊತ್ತಾ, ಟೆಂಟ್ ಹೌಸ್ನಿಂದ ತಂದು ಗೊತ್ತಾ ಲೈಟ್ಗಳನ್ನು ಹಾಕಿದ್ದಾರೆ. ಎಂತಹ ದುಸ್ಥಿತಿ ಅನ್ನುವಂಥದ್ದನ್ನು ಉದಾಹರಣೆ ಮೊನ್ನೆ ಉಸ್ತುವಾರಿ ಸಚಿವರೇ, ನೀವು ಉಸ್ತುವಾರಿ ಸಚಿವರಾಗಿದ್ರಿ, ಜಿಲ್ಲೆಯ ಯಾವ ರೀತಿ ಆಡಳಿತ ನಡೀತಿದೆ, ಕೇವಲ ಬೆಂಗಳೂರಿನಲ್ಲಿ ಕೂತಿಕೊಂಡು ರಾಜಕೀಯ ಮಾಡಿದ್ರೆ ಜನರ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ ಅಂತ ಇದು ಉದಾಹರಣೆ.
ಅಂತ ಅನಿಸ್ತಾ ಇದೆ ಈ ಕಟ್ಟಡವನ್ನು ನೋಡಿದಾಗ. ಈ ಪರಿಸ್ಥಿತಿ ಕಾರಣ ಇವತ್ತು ಈ ಭ್ರಷ್ಟ ಸರ್ಕಾರ ಮತ್ತು ಇದರ ಮಂತ್ರಿಗಳು. ನೇರವಾಗಿ ಇದರ ಹೊಣೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೊರಬೇಕು. ಕೂಡಲೇ ಅವ್ರಿಗೆ ಸ್ವಲ್ಪನೂ ನೈತಿಕತೆ ಇತ್ತು ಅಂದ್ರೆ ನಾಳೆನೇ ಇವೆಲ್ಲ ಚಾಲೂ ಆಗ್ಬೇಕು ಲೈಟ್ಗಳು. ಇಲ್ಲ ನನ್ನಿಂದ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಆ ಪದ ಬಿಟ್ಟು ಅವ್ರು ಹೊರಗಡೆ ಬರಬೇಕು. ನಿಮ್ಗೆ ಶಕ್ತಿ ಇಲ್ಲ ಅಂದ್ರೆ ಅಲ್ಲಿ ಕುಂತಿ ರೋಗಿಗಳದು ಬಡವರ ಜೀವ ತೆಗೆಯುವಂಥ ಯಾವುದೇ ಹಕ್ಕು ನಿಮಗಿಲ್ಲ. ಈಗಾಗಲೇ ಸರಣಿ ಬಾಣಂತಿಯರ ಸಾವುಗಳಾಗಿವೆ ನಿಮ್ಮ ಆಸ್ಪತ್ರೆಗಳಲ್ಲಿ. ಆ ರೀತಿ ಇನ್ನೂ ಜನರ ಸಾವು ಸಂಭವಿಸೋದು ಬೇಡ. ಆದಷ್ಟು ಬೇಗ ಇದಕ್ಕೆ ರಿಪೇರ್ ಮಾಡಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಟೆಂಟ್ ಹೌಸ್ ಇಂದ ಲೇಡಿ.
ಇವತ್ತು ನಾವು ಬಂದ ನಂತರ ನೋಡಿದ್ದೀವಿ. ನಾವು ಬಂದಾಗ ಇಲ್ಲೆಲ್ಲೂ ಲೈಟ್ಗಳಿರಲಿಲ್ಲ. ಕೆಲವೊಂದು ಲೈಟ್ಗಳು ಟೆಂಟ್ ಹೌಸ್ನಿಂದ ತಂದು ಹಾಕಿದ್ದಾರೆ. ಟೆಂಟ್ ಹೌಸ್ನಿಂದ ತಂದು ಹಾಕಿದ್ದು ನಮ್ಗೆ ಯಾಕೆ ಗೊತ್ತು ಅಂದ್ರೆ ಆ ಟೆಂಟ್ ಹೌಸ್ನಾಗೆ ನಾವು ಲೈಟ್ ಹಾಕಿ ಕರೆಸ್ತೀವಿ ನಮ್ದು ಯಾವುದಾದ್ರೂ ಕಾರ್ಯಕ್ರಮ ಇದ್ದಾಗ. ಕೆಲವೊಂದು ಮೊಬೈಲ್ಗಳಲ್ಲಿಯೂ ಕೂಡ ನಮ್ಮ ಕಾರ್ಯಕರ್ತರು ಸೆರೆ ಮಾಡ್ಕೊಂಡಿದ್ದಾರೆ, ಮೀಡಿಯಾ ಕ್ಯಾಮ್ರಾಗಳಲ್ಲಿ ಕೂಡ ಸೆರೆ ಆಗಿದೆ. ಅದನ್ನು ನಾವು ಹೋರಾಟ ಮಾಡ್ತೀವಿ ಅಂತ ಈಗ ಬಂದು ಹಾಕ್ತಾ ಇದ್ದಾರೆ. ನಿಮ್ಗೆ ನಿಜವಾಗಿ ನೈತಿಕತೆ ಇದ್ದರೆ ಹೆಂಗೋ ನೀನು ಮೀಡಿಯಾದಲ್ಲಿ ಬಂದಿದ್ದೆ, ನಾವಂತೂ ಹೋರಾಟ ಮಾಡೋರು ಇನ್ನೊಂದು ಇವತ್ತು ಮುಂಜಾನೆ ಮಾಡಿದ್ವಿ ನಾವು. ನಿನ್ನೆ ಮೀಡಿಯಾದಲ್ಲಿ ಬಂದ ನಂತರ ನಿನ್ನೆನೇ ಅದೆಲ್ಲ ರಿಪೇರಿ ಆಗಬೇಕಿತ್ತು,
ರಿಪೇರಿ ಆಗ್ಬೇಕು ಸರ್.
ನಿನ್ನೆನೇ ಆಗಬೇಕಿತ್ತು. ಅದರ ಏನು ನಾವೇನು ಮಾಡಿದ್ರು ನಡೀತದೆ ಅನ್ನುವಂಥ ಮನೋಭಾವನೆಯಲ್ಲಿ ಇರೋದ್ರಿಂದ ಈ ರೀತಿ ಆಗ್ತಾ ಇದೆ. ಇನ್ನೂ ಒಂದು 10 ದಿವಸದಲ್ಲಿ ಇದನ್ನು ಪೂರ್ತಿ ಅವ್ರು ಮಾಡಲಿಲ್ಲ ಅಂದರೆ ಇನ್ನು ಮುಂದಿನ ದಿನದಲ್ಲಿ ನಾವು ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ.